Hi friends, welcome to my channel. ನನ್ನ ಪಾರ್ಟ್ನರ್ಗಳು ಇವತ್ತು ಗೋಲ್ಗಪ್ಪ ಚಾಲೆಂಜ್ ಮಾಡಿ ವಿನ್ ಆಗಿ ಸುಸ್ತಾಗಿದ್ದರು. ಹಾಗೆ ಆ ಗೋಲ್ಗಪ್ಪನ ಕರಗ್ಸೋಕ್ಕೋಸ್ಕರ ಅವರಿಗೆ ಒಂದು ಪಾರ್ಕಿನ ಇರೋ ಪಾರ್ಕ್ ಇರೋ ಜಾಗಕ್ಕೆ ಕರ್ಕೊಂಡು ಹೋದೆ. ಇವತ್ತು ಸಂಜೆ ಮತ್ತೆ ಒಂದು ಫಂಕ್ಷನ್ ಇರೋದ್ರಿಂದ ಅಲ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಇವರು ಗೋಲ್ಗಪ್ಪ ತಿಂದಿರೋದನ್ನ ಒಂದು ಸ್ವಲ್ಪ ಕರಗಿಸಿ ಅವರಿಗೆ ಒಂದು ಸ್ವಲ್ಪ ವಾಕಿಂಗ್ ಮಾಡೋ ಟೈಮಲ್ಲಿ ಫ್ರೀ ಆಗಿರಲಿ ಅಂತ ಹೇಳ್ಬಿಟ್ಟು ಪಾರ್ಕ್ ಇರೋ ಮತ್ತು ಕೆರೆ ಇರೋ ಜಾಗಕ್ಕೆ ಕರ್ಕೊಂಡು ಹೋಗಿದ್ದೀನಿ.
ಇದು ನಮ್ಮ ಇಡೀ ಸಕಲೇಶಪುರ ಜನತೆಗೆ ಪ್ರೀತಿಯ ಬಸವಣ್ಣ.
ಪಾರ್ಕಿಗೆ ಎಂಟ್ರಿ ಆಗಿದ ತಕ್ಷಣವೇ ನಮ್ಮ ಸಕಲೇಶ್ವರ ಸ್ವಾಮಿಯ ದೇವಸ್ಥಾನದ ಟ್ರಸ್ಟಿನವರು ಪ್ರೀತಿಯಿಂದ ಸಾಕಿದಂತಹ ಬಸವಣ್ಣ ಕಣ್ಣಿಗೆ ಬೀಳ್ತಾನೆ.
ದಿನ ಬೆಳಗ್ಗೆ ತಂದು ಇಲ್ಲಿ ಬೆಳಗ್ಗೆ ಕಟ್ಟಿರ್ತಾರೆ. ನೀರು ಸಂಜೆ ಹೊತ್ತು ಇಲ್ಲಿಂದಾನೆ ತೊಗೊಂಡೋಗಿ ಮನೆ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾರೆ
ಅದು ಒಂಥರ ಮುಗ್ಧ ಜೀವಿ, ಅದು ಯಾರಿಗೂ ಉಪದ್ರ ಮಾಡದ ಜೀವಿ ಅದು.
ಯಾರಿಗೂ ಉಪದ್ರ ಮಾಡದ ಜೀವಿ.
ಫ್ರೆಂಡ್ಸ್, ಇದು ನಮ್ಮ ಸಕಲೇಶ್ಪುರದ ವಿಶಿಷ್ಟವಾದ ದೇವಸ್ಥಾನದಲ್ಲಿ ಒಂದು. ಇಲ್ಲಿ ಸಾವಿರಾರು ಅಯ್ಯಪ್ಪ ಸ್ವಾಮಿ ಭಕ್ತರು ಇಲ್ಲಿಗೆ ಬಂದು ಮಾಲೆ ಧರಿಸಿ ಮತ್ತೆ ಇಲ್ಲೇ ಇರುಮುಡಿ ಕಟ್ಟಿ ಶಬರಿಮಲೆಗೆ ಹೋಗೋ ಪುಣ್ಯಸ್ಥಳ ಇದು.
ಎಲ್ಲ ಗೈಸ್ ನೋಡಿ, ಇದು ನಮ್ಮ ಚಂಪಕ್ ನಗರದ ದೇವಸ್ಥಾನ ಹಾಗೂ ಪಾರ್ಕ್. ಇಲ್ಲಿ ಜನರು ಬೆಳಗ್ ಬೆಳಗ್ಗೆ ಬೇಗ ಬಂದು ವಾಕಿಂಗು, ಯೋಗ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಸುಂದರವಾಗಿದೆ.
ಈಗ ನೀವೇನಕ್ಕೆ ಬಂದಿರೋದು?
ನಾವಿಲ್ಲೇ ಇವಾಗ ಊಟ ಎಲ್ಲ ತಿಂಡಿ, ಗೋಲ್ಗಪ್ಪ ಎಲ್ಲ ತಿಂಡಿ ಕರ್ಸಕ್ಕೆ ವಾಕ್ ಹೊಡೆದ್ರೆ ಸಾಕು, ಎಲ್ಲ ಕರ್ಗೋಗುತ್ತೆ.
ಹಾಂ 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 ಹಾಂ
ಹಂಗೆ ಎಲ್ಲ ವ್ಯೂ ವ್ಯೂಸ್ ಎಲ್ಲ ನೋಡಕ್ಕೆ ಬಂದ್ವಿ.
ಹಾಂ. ಸುಮಾರು ಒಂದು ಕಿಲೋಮೀಟರ್ ವಿಸ್ತೀರ್ಣದಷ್ಟು ವಾಕಿಂಗ್ ಮಾಡಲು ಅವಕಾಶ ಇದೆ. ಹಾಗೆ ಮೂರು ಜನನು ಪಾರ್ಕ್ನ ಸುತ್ತಾಡಿ ಅಲ್ಲೇ ಹತ್ತಿರವಾಗಿರುವ ರೈಲ್ವೆ ಸ್ಟೇಷನ್ ಹತ್ರ ನಾವು ಮೂರು ಜನ ಹೊರಟ್ವಿ. ಹಾಗೆ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿರ ಕಾಮಗಾರಿ ನಡೆಯುತ್ತಿರೋದ್ರಿಂದ ನಾವು ನಿಧಾನವಾಗಿ ಹೋದ್ವಿ. ಅಲ್ಲಿಗೆ ಹೋಗಿದ ತಕ್ಷಣ ಎರಡು ಜನನೂ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಣ ಅಂತ ಹಠ ಹಿಡಿದರು. ಆದರೆ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಬೇಕಾದ್ರೆ ಪರ್ಮಿಷನ್ ತೊಗೋಬೇಕಾಗಿತ್ತು. ಅಲ್ಲಿ ಈಗ ಯಾವ ರೈಲು ಸಂಚಾರ ಆಗದಿರೋದ್ರಿಂದ ಯಾರೂ ಸ್ಟೇಷನ್ ಒಳಗಡೆ ಯಾರೂ ಇರ್ತಿಲ್ ಇತ್ತಿಲ್ಲ. ಹಾಗಾಗಿ ನಾನು ಮುಂದೆ ನಿಮಗೆ ಒಳ್ಳೆ ಪ್ಲೇಸ್ ಇದೆ ಅಂತ ಹೇಳಿ ಅವರಿಬ್ಬರನ್ನ ಸೀದಾ ನಮ್ಮ ಊರಿನ ನೀರಿನ ಡ್ಯಾಮ್ ಇರೋ ಕಡೆ ಕರ್ಕೊ ಹೋಗ್ತೀನಿ ಅಂತ ಹೇಳಿದ್ದೆ. ಅದರ ಹೆಸರು ಹೆನ್ಲಿ ಅಂತ. ಅಲ್ಲಿ ನಮ್ಮ ಸಕಲೇಶ್ಪುರ ಟೌನಿಗೆ ಎಷ್ಟು ಬೇಕೋ ಅಷ್ಟು ನೀರು ಸಂಗ್ರಹ ಆಗುವಷ್ಟು ಒಂದು ಸಣ್ಣ ಡ್ಯಾಮ್ನ ಕಟ್ಟಿದ್ದಾರೆ. ಅಲ್ಲಿಂದನೇ ನೀರನ್ನೆಲ್ಲ ಸಂಗ್ರಹ ಮಾಡಿ ನಮ್ಮ ಇಡೀ ಸಕಲೇಶ್ಪುರ ಟೌನಿಗೆ ನೀರನ್ನ ಪೂರೈಸ್ ಪೂರೈಕೆ ಮಾಡ್ತಾರೆ.
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you
friends, ಇಲ್ಲೇ ಎತ್ತಿನೊಳ ಕಾಮಗಾರಿ ನಡೀತಾ ಇರೋದು. ಹಾಗೆ ಇದು ಎತ್ತಿನೊಳಗೆ ಹೋಗೋ ಪ್ರಾಜೆಕ್ಟ್ನ ಕಾಮಗಾರಿ ಇನ್ನೂ ಪೂರ್ಣ ಆಗಿಲ್ಲ. ಹಾಗೆ ನಾವು ಮುಂದೆ ಬಂದು ನಮ್ಮ ಹೆನ್ಲಿ ಡ್ಯಾಮಿಗೆ ಬಂದು ತಲುಪಿದ್ವಿ. ನಮ್ಮ ಎರಡು ಜನ ಹೀರೋಗಳು ಭಾರಿ ಉತ್ಸುಕದಿಂದ ಇದ್ದರು ಡ್ಯಾಮ್ನ ನೋಡಬೇಕು ಅಂತ. ಹಾಗೆ ಮೊದಲು ಅವ್ರನ್ನ ನಮ್ಮ ಸಕಲೇಶ್ಪುರ ಟೌನಿಗೆ ನೀರು ಪೂರೈಸುವಂತಹ ಘಟಕಕ್ಕೆ ಕರ್ಕೊಂಡು ಹೋದೆ. ಅಲ್ಲೆಲ್ಲ ನೋಡಿದ್ರು. ಅವರಿಗೆ ಅಲ್ಲಿ ಭಾರಿ ಖುಷಿನೂ ಆಯಿತು ಮತ್ತು ಹಾಗೆ ಸ್ವಲ್ಪ ಹೆದರಿಕೆನೂ ಆಯಿತು. ಹಾಗೇನೆ ನಾನು ಅದನ್ನೆಲ್ಲ ಅವ್ರಿಗೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸೀದಾ ಅವ್ರನ್ನ ಅಲ್ಲಿ ಇರುವಂತಹ ಸುಮಾರು ಇಪ್ಪತ್ತರಿಂದ ಮೂವತ್ತು ಅಡಿ ಆಳದ ನೀರು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥ ಒಂದು ಬಾವಿ ಇದೆ ಅಂತ ತೋರ್ಸೋಕ್ಕೆ ಅವ್ರನ್ನ ಒಳಗಡೆ ಕರ್ಕೊ ಹೋದ್ವಿ. ಅವರು ಅಲ್ಲಿಂದನೇ ಹೆದ್ರಿಗೆ ಹೆದರಿ ಒಳಗಡೆ ಮೆಲ್ಲೆ ಹೋದರು. ಆದ್ರೂ ಇಬ್ರಾಳಿಗೆ ಭಾರಿ ಧೈರ್ಯ. ಇಬ್ರಾಳು ಹೆದರದಲ್ಲೇ ಆ ಬಾವಿ ಹತ್ತಿರ ಹೋಗಿ ಆ ಬಾವಿನ ಕಣ್ತುಂಬ ನೋಡಿದ್ರು. ಈ ಸರಿ ಮಳೆ ಕಮ್ಮಿ ಇರೋದ್ರಿಂದ ಡ್ಯಾಮ್ ಎಲ್ಲ ಬತ್ ಒಣಗಿ ಬತ್ತಿ ಕೂತಿತ್ತು. ನನ್ನ ಎರಡು ಜನ ಮಕ್ಕಳು ಇದೇನಾ ಡ್ಯಾಮು ಅಂತ ಆಶ್ಚರ್ಯದಿಂದ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಈ ಸರಿ ಮಳೆ ಕಮ್ಮಿ ಇರೋದ್ರಿಂದ ಡ್ಯಾಮಲ್ಲಿ ನೀರು ಕಮ್ಮಿ ಇದೆ ಅಂತ ಹೇಳಿಬಿಟ್ಟು ಸೀದಾ ಮುಂದೆ ಹೆತ್ನಾಳ ಪ್ರಾಜೆಕ್ಟಿನ ಒಂದು ದೊಡ್ಡ ಪೈಪ್ಲೈನ್ ಹೋಗಿತ್ತು. ಅದರ ಮೇಲೆ ಇದ್ಕೊಂಡು ಒಂದು ಎರಡು ಜನ ಫೋಸ್ ಕೊಟ್ಟರು. ಹಾಗೆ ಹೊಳೆ ಹತ್ರ ಎಲ್ಲ ಹೋಗಿ ಸುತ್ತಾಡಿಕೊಂಡು ಹೊಳೆ ಹತ್ರನೂ ನೀರಿಲ್ದಿದ್ದನ್ನ ನೋಡಿ ಆಶ್ಚರ್ಯಪಟ್ಟು ಸೀದಾ ಹಾಗೆ ಮುಂದೆ ಅವ್ರನ್ನ ಕರ್ಕೊಂಡು ಹೋದೆ. ಅಲ್ಲಾದರೂ ನಮಗೆ ನೀರು ಸಿಕ್ಬೋದು ಅಂತ ಹೇಳ್ಬಿಟ್ಟು ಇಬ್ಬರಾಳು ಭಾರಿ ಉತ್ಸುಕದಿಂದ ನಡ್ಕೊಂಡು ಹೋಗ್ತಾಯಿದ್ರು. ಆದರೂ ಅವರಿಗೆ ಮುಂದೆ ನೋಡ್ದಂಗೆಲ್ಲ ಬರೀ ಸ್ವಲ್ಪ ಸ್ವಲ್ಪ ನೀರು ಕಾಣ್ತಾ ಇತ್ತು. ಅವರು ಆಶ್ಚರ್ಯದಿಂದ ಏನಿದು ಇಷ್ಟೇನಾ ಹೊಳೆಯಲ್ಲಿ ನೀರು ಬರೋದು ಅಂತ ಹೇಳ್ಬಿಟ್ಟು ಎಲ್ಲ ಪ್ರಶ್ನೆ ಕೇಳ್ತಾಯಿದ್ರು. ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಒಂದು ಒಂದು ನಾಲ್ಕೈದು ಜನ ಸ್ನಾನ ಮಾಡೋದನ್ನ ನೋಡ್ಬಿಟ್ಟು ಭಾರಿ ಖುಷಿ ಆಯಿತು ಅವ್ರಿಗೂ. ಅವರು ಸ್ನಾನ ಮಾಡೋಕ್ಕೆ ಹೋಗ್ತೀನಿ ಅಂತ ಬಟ್ಟೆ ಎಲ್ಲ ಬಿಚ್ಚಿ ರೆಡಿ ಆಗಕ್ಕೆ ಹೋದರು. ಆವಾಗ ನಾನು ಜೋರು ಮಾಡಿದೆ.
ಹಾಗೆ ಸಂಜೆ ನಮಗೆ ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡೋದಿರೋದ್ರಿಂದ ಬೇಗ ಹೋಗಿ ಮನೆಯಲ್ಲಿ ಫ್ರೆಶ್ ಆಗಬೇಕಾಗಿತ್ತು. ಹಾಗಾಗಿ ನಾನು ನನ್ನ ಇಬ್ಬರಾಳು ಮಕ್ಕಳು ಹೊರಟ್ವಿ. ಅಲ್ಲೇ ರಸ್ತೆ ಮಧ್ಯದಲ್ಲಿ ಇಬ್ಬರಾಳು ಕಬ್ಬಿನ ಹಾಲನ್ನ ಕುಡಿದ್ರು. ಕಬ್ಬಿನ ಹಾಲನ್ನ ಕುಡಿದ್ಬಿಟ್ಟು ಸೀದಾ ಮನೆಗೆ ಬಂದು ತಲುಪಿದ್ವಿ. ಹಾಗೆ ಸಾಯಂಕಾಲ ಆಯಿತು. ಹಾಗೆ ಬಂದು ನಾ ಹೇಳ್ದಾಗೆ ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ. ಫಂಕ್ಷನ್ನ ಅಟೆಂಡ್ ಮಾಡಿದ್ದೆ ಗಂಡು ಹೆಣ್ಣಿಗೆ ವಿಶ್ ಮಾಡಿ ಸೀದಾ ಊಟಕ್ಕೆ ಹೋದ್ವಿ. ಊಟ ಮುಗಿಸ್ಕೊಂಡು ರಾತ್ರಿ ಒಂಬತ್ತು ಗಂಟೆ ಆಗಿತ್ತು. ರಾತ್ರಿ ಒಂಬತ್ತು ಗಂಟೆ ಆಗಬೇಕಾದ್ರೆ ತುಂಬ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಮನ ನಮ್ಮ ಮನೆಯವರಿಗೆ ಮತ್ತು ನಮ್ಮ ಎರಡು ಜನ ಮಕ್ಕಳಿಗೆ ಅವರಿಗೆಲ್ಲ ಆಟೋ ಮಾಡಿ ಕಳಿಸ್ದೆ. ನಾನೊಬ್ಬ ಬೈಕಲ್ಲಿ ಸೀದಾ ಬಂದೆ. ಫ್ರೆಂಡ್ಸ್, ಭಾರಿ ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ. ಇದು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಆಶೀರ್ವಾದ ನಮ್ಗೆ ಹಾಗೆ ಇರಲಿ. ಇದನ್ನ ಅತಿ ಹೆಚ್ಚು ನಿಮ್ಮ ಪ್ರೀತಿ ಮತ್ತು ನಿಮ್ಮ ಆಶೀರ್ವಾದ ನಮಗೆ ತುಂಬ ಅಗತ್ಯವಾಗಿರೋದ್ರಿಂದ ಧನ್ಯವಾದ.